ವೇಟ್, ನೀವು ಈ ವಿಡಿಯೋನ ಕ್ಲಿಕ್ ಮಾಡಿದ್ದೀರಾ ಅಂದರೆ ನಿಮ್ಮಷ್ಟು ಬ್ರಿಲಿಯಂಟ್ ಯಾರು ಇಲ್ಲ. Welcome to the brilliant community. Moving on. Japan ಒಂದು ಶಕ್ತಿಯ ಅದೆಷ್ಟೋ ಆಕರ್ಷಕ ಸೌಂದರ್ಯದ ಮತ್ತು ಆಳವಾದ ಪರಂಪರೆಯ ದೇಶ. ಪ್ರಾಚೀನ ಸಂಸ್ಕೃತಿಗಳು ಮತ್ತು ಹೊಸ ತಂತ್ರಜ್ಞಾನವು ಒಂದಕ್ಕೊಂದು ಬೆರೆಯುತ್ತಿರುವ ಕಣ್ಮಣಿಯಾದ ದೇಶ. ಇಲ್ಲಿ ಪುರಾತನ ದೇವಾಲಯಗಳ ಸೊಬಗು ಮತ್ತು ಟೋಕಿಯೋದ ಜೀವಂತ ಬೀದಿಗಳ ಚಲನೆ ಹತ್ತಿರ ಹತ್ತಿರ. ಆದರೆ ಈ ಶಕ್ತಿಯ ಹಿಂದೆ, ಬೆಳಕಿನ ಬೀದಿಗಳ ಹಿಂದೆ ಒಂದು ಕತ್ತಲೆಯ ಜಗತ್ತು ಇದೆ. ಮೌನವಾಗಿ ಜಗತ್ತಿನ ಕಣ್ಣಿಗೆ ಕಾಣದಾಗೆ ಕ್ರಿಯೆಗಳು ನಡೆಯುತ್ತಿವೆ. ಇಲ್ಲಿ ಪ್ರಾಮಾಣಿಕತೆ, ಶಕ್ತಿಯು ಮತ್ತು ಗುಪ್ತತೆ ಆಳುವ ಪ್ರತ್ಯೇಕ ಸಾಮ್ರಾಜ್ಯವಿದೆ. Yakuza ಅಂದ್ರೆ ಯಾರು? ಅವ್ರು ಹೇಗೆ ಇಷ್ಟೊಂದು ಪ್ರಭಾವಶಾಲಿ ಆದರು? ಇಡೀ ವರ್ಲ್ಡ್ ನಲ್ಲೇ ಹೆಂಗೆ ಸ್ಪ್ರೆಡ್ ಆಯ್ತು yakuza? ಎಲ್ಲ ತಿಳಿಯೋಣ. ಸ್ವಾಗತ yakuza ಜಗತ್ತಿಗೆ. ಇಲ್ಲಿ ಪ್ರಾಮಾಣಿಕತೆ ಮತ್ತು ಅಪರಾಧ ಒಂದೇ ಕಾಯಿನ್ ನ ಎರಡು ಸೈಡ್. ಸೊ 17th ಸೆಂಚುರಿಯಲ್ಲಿ ಎರಡು ಗ್ರೂಪ್ಗಳಿರ್ತವೆ. ಒಂದು ಬಂದು ಟೇಕಿಯಾ, ಇನ್ನೊಂದು ಬಂದು ಬಕೂಟೋ. ಒಬ್ರು ಬಂದ್ಬಿಟ್ಟು ಬೀದಿ ವ್ಯಾಪಾರರು, ಇನ್ನೊಬ್ರು ಬಂದ್ಬಿಟ್ಟು ಜೂಜುಗಾರರು. ಈ ಎರಡು ಗ್ರೂಪ್ಗಳು ಏನ್ ಪ್ಲಾನ್ ಮಾಡ್ತವೆ ಅಂದ್ರೆ ಒಟ್ಟಿಗೆ ಆಗಿ ಈ ಕ್ರೈಮ್ ಮಾಡಕ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾರೆ. ಸೊ ಆ ಎರಡು ಗ್ರೂಪ್ಗಳು ಅವತ್ತು ಒಂದಾಗ್ತವೆ, ಒಂದಾಗಿ ಕ್ರೈಮ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಅವಾಗ ಹಚ್ಚಿರೋ ಕಿಡಿ 20th ಸೆಂಚುರಿಲಿ ಇಡೀ ಜಪಾನ್ಗೆ ಬೆಂಕಿ ಹಚ್ಬಿಡುತ್ತೆ. ಸೊ ಈ yakuza ಗ್ರೂಪ್ ಏನಿದೆಯಲ್ಲ, ಅದು ಬಂದು ಹೈರಾರ್ಕಿ ಸಿಸ್ಟಮ್ನ ಫಾಲೋ ಮಾಡುತ್ತೆ. ಅಂದ್ರೆ ಈ ಆರ್ಗನೈಸೇಷನ್ ನಲ್ಲಿ ಒಬ್ರು ಹೆಡ್ ಇರ್ತಾರೆ, ಅವ್ರು ಬಂದು ಒಯಾಬನ್. ಒಯಾಬನ್ ಬಂದು ಇಡೀ ಆಪರೇಷನ್ ನ ಮೇಂಟೈನ್ ಮಾಡ್ತಾರೆ. ಅವ್ರು ಹೇಳಿದ್ಮೇಲೆ ಅದನ್ನ ಮಾಡ್ಲೇಬೇಕು. ಅವ್ರ ಅಂಡರಲ್ಲಿ ಇರೋರು, ಅವ್ರ ಅಂಡರಲ್ಲಿ ಈ yakuza ಗ್ರೂಪ್ ನ ಮೆಂಬರ್ಸ್ಗಳಿರ್ತಾರೆ. ಅಂದ್ರೆ ನ್ಯೂಲಿ ಜಾಯಿಂಟ್ ಫ್ರೆಶರ್ಸ್. ನೀವು ನಂಬ್ತಿರೋ ಬಿಡ್ತಿರೋ, 17th ಸೆಂಚುರಿಯಿಂದ 20th ಸೆಂಚುರಿಗೆ ಈ ಆರ್ಗನೈಸೇಷನ್ ಸ್ಪ್ರೆಡ್ ಆಗಿ ಆಗಿ 20th ಸೆಂಚುರಿಲಿ 2 ಲಕ್ಷಕ್ಕಿಂತ ಜಾಸ್ತಿ ಜನ ಈ ಗ್ರೂಪ್ ಅಲ್ಲಿ ಮೆಂಬರ್ಸ್ ಆಗಿದ್ರು. ಜಸ್ಟ್ ಇಮ್ಯಾಜಿನ್ ಮಾಡಿ, ಈ ಕಾಲದಲ್ಲಿ IT ಕಂಪನಿಗಳಲ್ಲೇ ಅಷ್ಟೊಂದು ಎಂಪ್ಲಾಯೀಸ್ ಇಲ್ಲ, ಒಂದು ಕ್ರಿಮಿನಲ್ ಆರ್ಗನೈಸೇಷನ್ ಅಲ್ಲಿ ಅಷ್ಟೊಂದು ಎಂಪ್ಲಾಯೀಸ್ ಇಟ್ಕೊಂಡಿರ್ತಾರೆ ಅಂದ್ರೆ ಎಷ್ಟು ಅವರು ಶಕ್ತಿಶಾಲಿ ಅಂತ ಯೋಚನೆ ಮಾಡಿ. yakuza ಗ್ರೂಪ್ ಇತ್ತಲ್ಲ, ಅವರು ಅಷ್ಟೊಂದು ಹೆಂಗೆ ಸ್ಪ್ರೆಡ್ ಆದ್ರು ಅಂದ್ರೆ ಇದಕ್ಕೆ ಕಾರಣ ಬಂದು ಆ yakuza ಗ್ರೂಪಲ್ಲಿ ಒಂದು ಸಬ್ ಗ್ರೂಪ್ ಇತ್ತು, ಅದು ಬಂದು ಯಾಮಗುಚಿ ಕ್ಲಾನ್ ಅಂತ. ಆ ಕ್ಲಾನಿನ ಹೆಡ್ ಏನ್ ಮಾಡಿದ್ರು, ತುಂಬಾನೇ ಕ್ರೈಮ್ ಮಾಡಿ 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 ಇಡೀ ಜಪಾನ್ನಲ್ಲೇ ಸ್ಪ್ರೆಡ್ ಆಯ್ತದು. ಸ್ಪ್ರೆಡ್ ಹೆಂಗಾಯ್ತು ಅಂದರೆ ಗೌರ್ಮೆಂಟ್ ಕೂಡ ಅವ್ರ ಅಂಡರಲ್ಲಿತ್ತು, ಅಷ್ಟು ಪ್ರಭಾವಶಾಲಿ ಆಗಿತ್ತು ಆ ಗ್ರೂಪ್ ಅವಾಗ. ಆ ಗ್ರೂಪ್ನ ನೀವು ಐಡೆಂಟಿಫೈ ಮಾಡಬೇಕು ಅಂದರೆ ಜಪಾನ್ಗೆ ಹೋದಾಗ ಮೈ ಮೇಲೆ ತುಂಬಾನೇ ಮಸ್ಕ್ಯುಲರ್ ಟ್ಯಾಟುಗಳನ್ನ ಯಾರ್ಯಾರು ಮಾಡ್ಕೊಂಡಿರ್ತಾರಲ್ಲ, ಅವರು ಮೋಸ್ಟ್ ಲೈಕ್ಲಿ yakuza ಗ್ರೂಪ್ ಅವರಾಗಿರ್ತಾರೆ. ಅವರು ಆ ಟ್ಯಾಟು ಮೂಲಕ ಅಲ್ಲಿನ ಜನರಿಗೆ ಒಂಥರ ಫಿಯರಲ್ಲಿ ಕೂರಿಸ್ತಿದ್ರು, ಭಯದಲ್ಲಿ ಕೂರಿಸ್ತಿದ್ರು, ಸೊ that ಅವರು ಆಪರೇಷನ್ಗಳನ್ನ ಫ್ರೀಯಾಗಿ ಮಾಡಲಿ ಅಂತ. ಈ yakuza ಗ್ರೂಪ್ ಇತ್ತಲ್ಲ, ಅವ್ರಿಗೆ ಮೇನ್ಲಿ ಮನಿ ಹೆಂಗ್ ಫ್ಲೋ ಆಗ್ತಿತ್ತು ಅಂದ್ರೆ ಡ್ರಗ್ಸ್ ಇಂದ, ಕನ್ಸ್ಟ್ರಕ್ಷನ್ ಇಂದ, ಮತ್ತೆ ಬಂದು ಲೋನ್ ಶಾರ್ಕಿಂಗ್ ಇಂದ. ಲೋನ್ ಶಾರ್ಕಿಂಗ್ ಅಂದ್ರೆ ಈಗ ದುಡ್ಡು ಕೊಟ್ಬಿಟ್ಟು ಜಾಸ್ತಿ ಇಂಟ್ರೆಸ್ಟ್ ಅಲ್ಲಿ ಏನು ಬಡ್ಡಿ ಏನ್ ತಗೋತಾರಲ್ಲ, ಅದು ಬಂದ್ಬಿಟ್ಟು ಲೋನ್ ಶಾರ್ಕಿಂಗ್. ಈಗ ಲೋನ್ ತಗೋಬೇಕು ಅಂದ್ರೆ ಬ್ಯಾಂಕಿಗೆ ಹೋದ್ರೆ ನೀವು ಅಪ್ಲಿಕೇಶನ್ ತೋರಿಸ್ಬೇಕು, ನೀವು ಪ್ರಾಪರ್ಟಿ ಎಷ್ಟಿದೆ, ನಿಮ್ದು ಇನ್ಕಮ್ ಎಷ್ಟಿದೆ, ಎಷ್ಟು ಲೋನ್ ಸಿಗ್ಬೋದು ನಿಮ್ಗೆ ಅಂತ. ಆದ್ರೆ ಇವ್ರ ಹತ್ರ ನೀವೇನಾದ್ರೂ ಲೋನ್ ಕೇಳಿದ್ರೆ ಏನು ಹೇಳ್ದಂಗೆ ಲೋನ್ ಕೊಡ್ತಿದ್ರು. ಆದ್ರೆ ಇಂಟ್ರೆಸ್ಟ್ ಮಾತ್ರ ತುಂಬಾನೇ ಜಾಸ್ತಿ ಇರ್ತಿತ್ತು. ಯಾರು ಲೋನ್ ತಗೊಂಡಿರ್ತಾರೆ, ಯಾರು ಫೇವರ್ಸ್ ತಗೊಂಡಿರ್ತಾರೆ yakuza ಗ್ರೂಪ್ ಇಂದ, ಅದನ್ನ ಯಾರು ರೀಪೇ ಮಾಡಲ್ಲ, ಅಂದ್ರೆ ಯಾರು ವಾಪಸ್ ಕೊಡಲ್ಲ, ಅವ್ರು ಜಪಾನಿಂದಾನೇ ಮಾಯ ಹೋಗ್ತಿದ್ರು. ಎಲ್ಲೋಗ್ತಿದ್ರು, ಏನ್ ಮಾಡ್ತಿದ್ರು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಮೋಸ್ಟ್ ಲೈಕ್ಲಿ ಅವರು ಬೇರೆ ವರ್ಲ್ಡಿಗೆ ಆಸ್ ಅ ಸ್ಲೇವ್ ಸೆಲ್ ಆಗೋಗ್ತಿದ್ರು. ಈ yakuza ಗ್ರೂಪ್ ಅಲ್ಲಿ ಲೋ ಲೆವೆಲ್ ಏನ್ ಮೆಂಬರ್ಸ್ ಇರ್ತಿದ್ರಲ್ಲ, ಫ್ರೆಶ್ ಆಗಿ ಏನ್ ಜಾಯ್ನ್ ಆಗಿರ್ತಾರಲ್ಲ, ಅವರು ಲಾಯಲ್ಟಿ ಮತ್ತೆ ಡೆಡಿಕೇಶನ್ ನ ಹೆಂಗ್ ತೋರಿಸ್ತಿದ್ರು ಅಂದ್ರೆ ನೀವು ಇಮ್ಯಾಜಿನೇ ಮಾಡಕ್ಕಾಗಲ್ಲ, ಆ ತರ ತೋರಿಸ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಈ yakuza ಗ್ರೂಪ್ ಅಲ್ಲಿ ಯಾರೇ ಏನಾದ್ರು ಮಿಸ್ಟೇಕ್ಸ್ ಮಾಡಿದ್ರೆ ಅದಕ್ಕೊಂದು ಪನಿಷ್ಮೆಂಟ್ ಇರ್ತಿತ್ತು. ಪನಿಷ್ಮೆಂಟ್ ಏನಂದ್ರೆ ಅವ್ರ ಕೈ ಬೆರಳುಗಳಿದಾವಲ್ಲ, ಒಂದೊಂದು ಮಿಸ್ಟೇಕಿಗೂ ಅವರು ಬೆರಳುಗಳನ್ನ ಕಟ್ ಮಾಡ್ಬೇಕಾಗ್ತಿತ್ತು. ಒಂದ್ ಮಿಸ್ಟೇಕಿಗೆ ಫಾರ್ ಎಕ್ಸಾಂಪಲ್ ಒಂದ್ ಮಿಸ್ಟೇಕ್ ಯಾರು ಮಾಡಿದ್ರೆ ಆ ಒಂದ್ ಮಿಸ್ಟೇಕಿಗೋಸ್ಕರ ಈ ಬೆರಳನ್ನ ಕಟ್ ಮಾಡ್ತಿದ್ರು. ಸೊ ಸಾಧಾರಣವಾಗಿ ನೀವು ನಾವೆಲ್ಲ ಆಗಿದ್ರೆ ಅದಕ್ಕೆಲ್ಲ ಒಪ್ತಾ ಇರ್ಲಿಲ್ಲ, ಅಷ್ಟೊಂದು ಡೆಡಿಕೇಶನ್ ಏನ್ ಕೊಡ್ತಿರ್ಲಿಲ್ಲ, ನಾವ್ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ವಿ. ಆದ್ರೆ ಈ ಗ್ರೂಪ್ ಅಲ್ಲಿ ಏನ್ ಮೆಂಬರ್ಸ್ ಇರ್ತಿದ್ರಲ್ಲ, ಅವರು ತುಂಬಾನೇ ಲಾಯಲ್ ಟುವರ್ಡ್ಸ್ there leader. ಈಗ ಅವರ ಏನಾದ್ರು ಮಿಸ್ಟೇಕ್ ಮಾಡಿದ್ರೆ ಯಾರಿಗೇನು ಹೇಳ್ತಾ ಇರ್ಲಿಲ್ಲ, ಅವ್ರಾಗ ಅವ್ರ ಕೈಯಲ್ಲಿರೋ ಬೆರಳನ್ನ ಮುರ್ಕೊಂಡು ಅವ್ರ ಲೀಡರ್ ಹತ್ರ ಹೋಗಿ ಆಸ್ ಅ ಪ್ರೂಫ್ ತೋರಿಸ್ತಿದ್ರಂತೆ ಅವರ ಲಾಯಲ್ಟಿ ಹೆಂಗಿದೆ ಅಂತ. ಈ yakuza ಗ್ಯಾಂಗ್ ಇಂದ ಒಬ್ರು ಎಕ್ಸ್ ಎಂಪ್ಲಾಯಿ ಇಂಟರ್ವ್ಯೂ ಕೊಡ್ಬೇಕಾದ್ರೆ ಹೇಳಿದ್ರು, ಅವರು 18ನೇ ವಯಸ್ಸಲ್ಲಿ ಜಾಯ್ನ್ ಆಗಿದೆ yakuza ಗ್ರೂಪ್ಗೆ. ಜಾಯ್ನ್ ಆಗಾದ್ಮೇಲೆ ತುಂಬಾ ಸಲ ಅರೆಸ್ಟ್ ಆಗಿದಾರಂತೆ. ಅರೆಸ್ಟ್ ಆದ್ರೆ ಗೊತ್ತಲ್ಲ ನಿಮ್ಗೆ, ಒಂದು ಏನಾದ್ರು ಕ್ರೈಮ್ ಮಾಡಿದ್ರೆ 5ರಿಂದ 6 ವರ್ಷ ಜೈಲಾಗುತ್ತೆ, ಮೇ ಬಿ 10 ವರ್ಷ ಜೈಲಾಗುತ್ತೆ. ಆ ಟೈಮ್ನ ಅವ್ರು ಹೆಂಗ್ ಸ್ಪೆಂಡ್ ಮಾಡ್ತಿದ್ರು ಅಂದ್ರೆ, ಇದು ನಾನು ಹೇಳೋಕ್ಕಿಂತ ಮುಂಚೆ ನಾನು ಈಗಲೇ ಹೇಳ್ತಾ ಇದೀನಿ, ಇದು ತುಂಬಾನೇ ಅಡಲ್ಟ್ ವಿಷಯ, ನಿಮ್ಗೇನಾದ್ರೂ ಕೇಳೋಕ್ಕಾಗ್ತಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬಿಡಿ. ಹುಡುಗರು ಏನು ಯೂರಿನಲ್ಸ್ ಮಾಡ್ತಾರಲ್ಲ, ಆ ಜಾಗ ಏನು ಆರ್ಗನ್ ಇದೆ, ಅದನ್ನ ಅವರು ಜೈಲ್ ಟೈಮಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೋಸ್ಕರ ಅದ್ರೊಳಗಡೆ ಕಡ್ಡಿ ಹಾಕ್ಬಿಟ್ಟು ಅಗ್ಲ ಮಾಡ್ತಿದ್ರಂತೆ. ಅದ್ರೊಳಗಡೆ ಸಿಲಿಕಾನ್ ಬಾಲ್ ಬರ್ತಿತ್ತಂತೆ, ಅದನ್ನ ಅದ್ರೊಳಗಡೆ ಹಾಕ್ಬಿಟ್ಟು ಆ ಜಾಗನ ಒಂಥರ ಡೆಕೋರೇಟ್ ಮಾಡ್ತಿದ್ರಂತೆ ಆ ಆರ್ಗನ್ನ. ಜಸ್ಟ್ ಕೇಳೋಕ್ಕೆ ನನಗೆ ಫುಲ್ ಮೈಯೆಲ್ಲ ಒಂಥರ ಶಿವರ್ ಆಗ್ತಾ ಇದೆ. ಅವ್ರು ಅದನ್ನೆಲ್ಲ ರಿಯಲ್ ಆಗಿ ಮಾಡ್ತಿದ್ರು. ಅದ್ರಲ್ಲೇ ನೀವು ಅರ್ಥ ಮಾಡ್ಕೋಬಹುದು, ಅವರು ಟುವರ್ಡ್ಸ್ ಪೇಯ್ನ್ ಏನಾದ್ರು ಅವ್ರಿಗೆ ಏನಾದ್ರು ಆಗ್ತಿದ್ರೆ ಅವ್ರು ಹೆಂಗ್ ಹ್ಯಾಂಡಲ್ ಮಾಡ್ತಿರ್ಬೋದು, ಅವ್ರಿಗೆ ಕೇರೇ ಇಲ್ಲ ಅದ್ರ ಬಗ್ಗೆ ಎಲ್ಲ. ಅವರು ಸಿಲಿಕಾನ್ ಬಾಲ್ನ ಎಂತಕ್ ಹಾಕ್ತಿದ್ರು ಗೊತ್ತಾ? ಸೊ that ಅವರು ಹೊರಗಡೆ ಬಂದು ಹುಡುಗಿರ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ, ಅವಾಗ ಆ ಹುಡುಗಿರಿಗೆ ಪ್ಲೆಷರ್ಸ್ ಇನ್ನೂ ಜಾಸ್ತಿ ಸಿಗ್ಲಿ ಅಂತ. ಈ ತರ ಕಾನ್ಸೆಪ್ಟ್ ನ ಜಸ್ಟ್ ನೀವು ಇಮ್ಯಾಜಿನ್ ಮಾಡಿ, ಆ ಥರ ಎಲ್ಲ ನಿಮ್ ಕೈಲಿ ಮಾಡಕ್ ಸಾಧ್ಯನಾ ಅಂತ. ಸೊ 21st century ಬರ್ತಿದ್ದಂಗೆ ಜನ ಕೂಡ ಎಚ್ಚೆದ್ರು. ಅವ್ರಿಗೆ ಈ yakuza ಗ್ರೂಪ್ ಕಡೆಯಿಂದ ತುಂಬಾನೇ ಪ್ರಾಬ್ಲಮ್ ಆಗಕ್ ಸ್ಟಾರ್ಟ್ ಆಯ್ತು. ಸೊ ಗೌರ್ಮೆಂಟ್ ಏನ್ ಮಾಡ್ತು, ತುಂಬಾನೇ ಸ್ಟ್ರಿಕ್ಟ್ ರೂಲ್ಸ್ ಹಾಕಕ್ ಸ್ಟಾರ್ಟ್ ಮಾಡ್ತು. ಅದಾದ್ಮೇಲಿಂದ yakuza ಗ್ರೂಪ್ 2 ಲಕ್ಷ ಮೆಂಬರ್ಸ್ ಹತ್ರ ಏನಿದ್ರು 13,000 ಜನಕ್ಕೆ ಬಂದಿದೆ ಇವಾಗ. ಅಷ್ಟು ಸ್ಟ್ರಿಕ್ಟ್ ರೂಲ್ಸ್ ಇದ್ರು yakuza ಗ್ರೂಪ್ ಏನಿದೆ, ಈ ಕ್ರಿಮಿನಲ್ ಆರ್ಗನೈಸೇಷನ್ ಏನಿದೆ, ಅದು ತುಂಬಾ ಓಪನ್ ಆಗಿಯೇ ಮಾಡ್ತಾರೆ ಕೆಲಸಗಳನ್ನ. ಅವ್ರು ತಲೆನೇ ಕೆಡ್ಸ್ಕೊತಿಲ್ಲ ಯಾರಿಗೂ. ಅವ್ರ ಹೆಡ್ ಕ್ವಾರ್ಟರ್ಸ್ ಕೂಡ ಇದೆ ಜಪಾನ್ ಅಲ್ಲಿ, ಅದು ಓಪನ್ ಆಗಿದೆ, ಪಬ್ಲಿಕ್ ಕೂಡ ನೋಡ್ತಾರೆ ಅದನ್ನ. ಆದ್ರೆ ಯಾರನ್ನೂ ಅಲೋ ಮಾಡೋದಿಲ್ಲ ಒಳಗಡೆ. ಸೊ ಇದೇ ತರ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.